ಗುಂಡ್ಲುಪೇಟೆ ತಾಲೂಕಿನ ಬಂಡೀಪುರ ಅರಣ್ಯ ವ್ಯಾಪ್ತಿಯ ಓಂಕಾರ ವಲಯದ ದೇಸಿಪುರ ಕಾಲೋನಿಯಲ್ಲಿ ನಿನ್ನೆ ಪುಟ್ಟಮ್ಮ ಎಂಬ ಮಹಿಳೆ ಮೇಲೆ ಹುಲಿ ದಾಳಿ ನಡೆಸಿ ಕೊಂದು ಹಾಕಿತ್ತು. ಶಾಸಕ ಎಚ್.ಎಂ. ಗಣೇಶ್ ಪ್ರಸಾದ್ ಶುಕ್ರವಾರ ದೇಸಿಪುರ ಕಾಲೋನಿಗೆ ಭೇಟಿ ನೀಡಿ ಸುಮಾರು 1 ಕಿಲೋಮೀಟರ್ ದೂರದಲ್ಲಿ ಅಂತ್ಯ ಸಂಸ್ಕಾರ ನಡೆಯುವ ಸ್ಥಳಕ್ಕೆ ತೆರಳಿ ಮೃತರ ಕುಟುಂಬಕ್ಕೆ ಸಾಂತ್ವನ ಹೇಳಿ ವೈಯಕ್ತಿಕ ನೆರವು ನೀಡುವ ಮೂಲಕ ಅಂತಿಮ ದರ್ಶನ ಪಡೆದರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಹಕಾರ ಒಕ್ಕೂಟದ ಅಧ್ಯಕ್ಷರಾದ ಎಚ್.ಎಸ್. ನಂಜುಂಡಪ್ರಸಾದ್ ಮತ್ತಿತರರು ಸಾಥ್ ನೀಡಿದರು.
ಇಲ್ಲಿ ಧೈರ್ಯ ತುಂಬಿಕೊಳ್ಳಿ, ನಾವು ಇದ್ದೀವಿ, ಸರ್ಕಾರದಿಂದ ಏನಾದ್ರು ಮಾಡ್ತೀವಿ, ವ್ಯವಸ್ಥೆ ಮಾಡ್ತೀವಿ. ಬನ್ನಿ ಮುಂದೆ. ಇರ್ಲಿಮ್ಮ.
ಏನ್ ಪ್ರಶ್ನೆ ಅದು?
ಏಯ್ ಸುಧಾ, ನಿನ್ಗೆ ನಿನ್ನಿಂದಲೇ ಓದ್ದು ಮಾತಾಡ್ತಾಳೆವ.
ಏನ್ ದುಃಖ ಸರ್? ತಾಲೂಕಿನಲ್ಲಿ ಒಂದು ದುರಂತ ಆಗಿದೆ. ಏನಪ್ಪ ಅಂದ್ರೆ, ಇಲ್ಲಿ ದೇಶಿಪುರ ಕಾಲೋನಿ, ಬರ್ಗೆ ಹತ್ರದಲ್ಲಿರುವಂಥ ದೇಶಿಪುರ ಕಾಲೋನಿಯಲ್ಲಿ ಒಂದು ಹುಲಿ ಒಂದು ಟ್ರೈಬಲ್ ಹೆಣ್ಣಿಗೆ, ಯಂಗ್ಸ್ಟಿಗೆ ಅಟ್ಯಾಕ್ ಮಾಡಿದೆ. ಅವರ ಜಮೀನ್ ಹತ್ರ ಹೋಗಿ ಕಾಡಿನ ಅಂಚಿನಲ್ಲಿ ದನಗಳು ಮೇಯಿಸ್ತಿರುವಂಥ ಸಮಯದಲ್ಲಿ ಹುಲಿ ಬಂದು ಅವ್ರನ್ನ ಹಿಂದಾಕಿದೆ. ಅವ್ರಿಗೆ ಪ್ರಾಣ ಕಳ್ಕೊಂಡಿದ್ದಾರೆ. ಈಗ ಅಲ್ಲೂ ತೆರಳಿದ್ವಿ. ಅಲ್ಲೂ ಈಗ ಭೇಟಿ ಕೊಟ್ಟು ಕುಟುಂಬದವ್ರಿಗೆಲ್ಲ ಸಾಂತ್ವನ ಹೇಳಿ ಸರ್ಕಾರದಿಂದ ಬರ್ತಕ್ಕಂಥ ಪರಿಹಾರನೂ ಕೂಡ ಈಗಾಗಲೇ 10 ಲಕ್ಷನ ಕೊಟ್ಟಿದ್ದಾರೆ. ಇನ್ನೂ 10 ಲಕ್ಷ ಅತಿ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀವಿ ಅಂತ ಅರಣ್ಯ ಇಲಾಖೆಗಳವರು ಹೇಳಿದ್ದಾರೆ. ಜೊತೆಗೆ ಇವತ್ತು ಆ ಒಂದು ಅವ್ರ ಮನೆಯಲ್ಲಿ ಇರ್ತಕ್ಕಂಥ ಇಬ್ರು ಮಕ್ಕಳಿಗೆ, ಒಬ್ಬ ಹುಡುಗನಿಗೆ ಸರ್ಕಾರದಲ್ಲಿ ಫಾರೆಸ್ಟ್ ಅಲ್ಲಿ ಕೆಲಸ ಕೊಡುವಂತ ಕೆಲಸನು ಆದೇಶ ಮಾಡಿದ್ದಾರೆ. ಸೊ ಅವರ ಒಂದು ನಮ್ಮ ತಾಲೂಕಿನಲ್ಲಿ ನಾನು ಮನವಿ ಮಾಡೋದೇನು ಅಂದ್ರೆ, ರೈತರು ಜೊತೆಗೆ ಇಲ್ಲಿ ಕಾಡಂಚಿನ ಪ್ರದೇಶದಲ್ಲಿರುವಂತ ಜನ ದಯವಿಟ್ಟು ಕಾಡಿನ ತುತ್ತ ತುದಿಯಲ್ಲಿ ಹೋಗಿ ದನಗಳ ಮೇಯ್ಸಕ್ ಹೋಗ್ಬೇಡಿ. ಇವತ್ತು ನಾನು ಕೂಡ ಎಲ್ಲಿ ಸಾವಾಗಿದೆ ಆ ಜಾಗಕ್ಕೆ ಭೇಟಿ ಕೊಟ್ಟಿದ್ದೆ. ಅಲ್ಲಿ ಖಂಡಿತವಾಗ್ಲೂ ಸುತ್ತ ಕಾಡಿದೆ, ಮಧ್ಯದಲ್ಲಿ ಮಾತ್ರ ಜಮೀನುಗಳಿದೆ. ಸೊ ಹಂಗಾಗಿ ಅದನ್ನ ದಯವಿಟ್ಟು ನಾನು ಈ ಮುಖಾಂತರ ಮನವಿ ಮಾಡ್ಕೋತೀನಿ, ಕಾಡಿನ ಪ್ರದೇಶಗಳಲ್ಲಿ ಜಾಸ್ತಿ ಮೇವು ಹಸುಗಳನ್ನ ಮೇಯಿಸ್ಲಿಕ್ಕೆ ಹೋಗ್ಬೇಡಿ. ಆದಷ್ಟು ಜನ ನಿಗೂಢ ಪ್ರದೇಶಗಳೇನಿದೆ, ಜನ ಇರೋಂಥ ಪ್ರದೇಶಗಳು, ಅಲ್ಲಿ ಹಸುಗಳನ್ನ ಮೇಯಿಸಿದ್ರೆ ಒಂದ್ ಸ್ವಲ್ಪ ರಕ್ಷಣೆ ಇರ್ತದೆ ಅಂತ ನಾನು ಭಾವಿಸಿದೀನಿ. ಸೊ ದಯವಿಟ್ಟು ಈ ಮುಖಾಂತರ ಇನ್ನೆಂತ ಇನ್ ಮುಂದಕ್ಕೆ ಆ ಥರ ಘಟನೆಗಳು ನಮ್ಮ ಬಂಡೀಪುರ ವ್ಯಾಪ್ತಿಯಲ್ಲಿ ಆಗೋದು ಬೇಡ. ಯಾಕಂದ್ರೆ ನಾವು ನೋಡ್ತಿದೀವಿ ದಿನನಿತ್ಯ. ಸೊ ಕಾಡು ಪ್ರಾಣಿಗಳು ಒಂದ್ ಸ್ವಲ್ಪ ಈಗ ಇತ್ತೀಚಿನ ದಿನಗಳಲ್ಲಿ ಬೇಸಿಗೆ ಸಮಯದಲ್ಲಿ ನಾಡಿಗೆ ಬರ್ತಿರೋದು ನೋಡ್ತೀವಿ ಭಾಗದಲ್ಲಿ. ಸೊ ಹಂಗಾಗಿ ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಈಗಾಗಲೇ ಅರಣ್ಯ ಇಲಾಖೆಗಳಿಗೆ ಆದೇಶ ಮಾಡಿದೀವಿ ಅಧಿಕಾರಿಗಳಿಗೆ. ಈಗ ಅವರು ಕೂಡ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಇದನ್ನ ಅವಾಯ್ಡ್ ಮಾಡ್ಲಿಕ್ಕೆ, ಇದನ್ನ ತಡೀಲಿಕ್ಕೆ ನಮ್ಮೆಲ್ಲರ ಈ ಭಾಗದ ಜನರ ಸಹಕಾರ ಕೇಳ್ತೀನಿ. ಜೊತೆಗೆ ಅರಣ್ಯ ಇಲಾಖೆಯವ್ರ ಜೊತೆಗೂ ನೀವು ಸ್ವಲ್ಪ ಅವ್ರಿಗೆ ಬೆಂಬಲಿಸಿದ್ರೆ, ಅವ್ರ ಜೊತೆ ಸ್ಪಂದಿಸಿದ್ರೆ ಖಂಡಿತವಾಗ್ಲೂ ಅವ್ರ ಸಮಸ್ಯೆಗೆ ಬಗೆಹರಿಸೋ ಕೆಲಸ ಮಾಡ್ತೀವಿ.